ಜೀವನದಲ್ಲಿ ಹಿನ್ನಡೆಗಳು ಕೂಡ ಬರ್ತವೆ, ಆದರೆ ನಾವು ಮುಂದುವರಿಬೇಕು. ಯಾಕೆಂದ್ರೆ ಜೀವನ ಅಂದ್ರೆ ಹಾಗೆ ಅಂತ, ಜೀವನ ಅಂದ್ರೆ ನೀರು, ಅದು ಹರಿತಾ ಇರ್ತದೆ, ಅದು ಮುಂದೆ ಮುಂದಕ್ಕೆ ಹರಿಯುವಂಥದ್ದು. ನೀರು ಹಿಂದೆ ಮುಂದಾಗಿ ಹರಿಯುವಂಥ ಪ್ರಶ್ನೆ ಇಲ್ಲ ಅಂತ, ಮುಂದೆ ಮುಂದಕ್ಕೆ ಹರಿಯುವಂಥ. ಹಾಗಾಗಿ ನಾವು ಕೂಡ ಹಿಂದೆ ನೋಡಬಾರ್ದು, ಮುಂದಕ್ಕೆ ನೋಡ್ಬೇಕು. ನಾವು ಹಿಂದಾಗಿದ್ದು ಒಂದು ಪಾಠ ಮಾತ್ರ ಅಷ್ಟೇ ಜೀವನದಲ್ಲಿ ನಮಗೆ. ಆದ್ರೆ ಮುಂದೇನು ಅಂತ ನೋಡುವಂಥದ್ದೇ ಇರುವಂಥದ್ದು. ಎಷ್ಟೋ ಬಾರಿ ನಾವು ಹಿಂದಿನ ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ಅಲ್ಲಿಯೇ ನಿಂತು ಬಿಡ್ತೇವೆ, ಮುಂದೆ ಹೋಗದೆ ಇದ್ದು ಬಿಡ್ತೇವೆ. ಹಾಗಾಗ್ಬಾರದು, ಮುಂದುವರ್ಕೊಂಡು ಹೋಗ್ಬೇಕು. ಮತ್ತೆ ಎಲ್ಲವೂ ಒಂದು ಕಾರಣಕ್ಕಾಗಿ ಆಗ್ತದೆ ಅಂತ. ಮೇಲ್ನೋಟಕ್ಕೆ ನಮಗೆ ಅದೆಷ್ಟೇ ದುಃಖದಾಯಿಯಾಗಿರ್ಬೋದು, ಆದ್ರೆ ಪ್ರತಿಯೊಂದು ಕೂಡ ಒಂದು ಕಾರಣದಿಂದ ಆಗುವಂಥದ್ದು ಅಂತ. ಆ ಕಾರಣದ ಮೂಲ ಅರ್ಥ ಆದಾಗ ನಮಗೆ ವ್ಯಥೆ ಅನ್ಸೋದಿಲ್ಲ. ಅಲ್ಲಿವರೆಗೆ ಮೇಲ್ನೋಟಕ್ಕೆ ಅದೊಂದು ವ್ಯಥೆಯಾಗೆ ಇರುವಂಥದ್ದು. ಈಗ ವೈದ್ಯ ಮಾತ್ರೆ ಕೊಡ್ತಾನೆ, ಚುಚ್ಚುಮದ್ದನ್ನು ಕೊಡ್ತಾನೆ, ಕೆಲವು ಸಾರಿ ದೇಹವನ್ನೇ ಕೊಯ್ತಾನೆ. ಹಿಂದು ಮುಂದೆ ಗೊತ್ತಿಲ್ಲದೆ ಇದ್ರೆ ತುಂಬಾ ದುಃಖದಾಯಿ, ಏನಪ್ಪ ಇವನು ಡಾಕ್ಟ್ರು ಡಾಕು ಅಂತ ಅನ್ಸಾಗ್ಬೋದು ಅಂತ ಆ ಸಮಯದಲ್ಲಿ. ಆದ್ರೆ ಅದ್ರ ಹಿಂದೊಂದು ಇರುವ ಕಾರಣ ಅರ್ಥ ಆದಾಗ ಅಲ್ಲಿ ವ್ಯಥೆ ಇಲ್ಲ ಅಂತ, ಅದಕ್ಕೊಂದು ಉದ್ದೇಶ ಇದೆ ಅನ್ನೋದು ಗೊತ್ತಾಗ್ತದೆ ನಮಗೆ. ಹಾಗೆ ಇದೆಲ್ಲವೂ ಕೂಡ ಯಾವುದೋ ಒಂದು ಉದ್ದೇಶ, ಸೂತ್ರಧಾರ ಅವನು ಲೆಕ್ಕ ಹಾಕಿ ಅದನ್ನ ಕುಣಿಸ್ತಾ ಇರ್ತಾನೆ, ನಡೆಸ್ತಾ ಇರ್ತಾನೆ, ಆ ಪ್ರಕಾರ ನಡೆಯುವಂಥದ್ದು ಅಂತ. ಹಾಗಾಗಿ ನಮ್ಮ ಕರ್ತವ್ಯ ಏನು ಅಂತ, ಅಲ್ಲಿ ಮಾತ್ರ ನಾವಿರುವಂಥದ್ದು ಅಂತ. ಏನಾಯ್ತು ಅದಾಯ್ತು ಅಂತ, ಮುಂದೆ ನಮಗೇನು ಕರ್ತವ್ಯ ಅಂತ ಅದನ್ನು ಮಾಡುವಲ್ಲಿ ನಾವು ಸದಾ ಮಗ್ನವಾಗಿರ್ಬೇಕು.